ಅವರು ಓರ್ವ ನ್ಯಾಯವಾದಿಗಳು ಎನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಅದಲ್ಲದೆ ಧಾರ್ಮಿಕವಾಗಿ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಬಹಳಷ್ಟು ವರ್ಷಗಳಿಂದ ಸೇವೆಗಳನ್ನು ಸಲ್ಲಿಸ್ತಾ ಬಂದಿರುವಂಥದ್ದು. ಮತ್ತು ಮಂಗಳೂರು ದಸರಾ ಈ ಉತ್ಸವದ ಒಂದು ಸಂಪೂರ್ಣ ಒಂದು ಸಂಘಟಕರಾಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಇಡೀ ಕ್ಷೇತ್ರದಲ್ಲಿ ಈ ಒಂದು ವ್ಯಾಪಕವಾದ ಪ್ರಚಾರ ಇದೆ. ಮತ್ತು ಉತ್ತಮವಾದ ವಾಗ್ಮಿಯೂ ಹೌದು, ಮತ್ತೊಂದು ಸಮಾಜ ಸೇವಕರು ಹೌದು ಎನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಭಾಳ ವರ್ಷದಿಂದ ಅವರು ದುಡಿದಿದ್ದಾರೆ ಅಂತ ಹೇಳಲಿಕ್ಕೆ ಆಗದಿದ್ದರೂ ಸಹ ಒಂದು ಸಮಾಜದಲ್ಲಿ ಸಾಮಾಜಿಕ ಚಿಂತನೆಯನ್ನು ಇಟ್ಟುಕೊಂಡು ಅದು ಶೈಕ್ಷಣಿಕವಾಗಿ, ಧಾರ್ಮಿಕ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಕ್ರಿಯವಾಗಿ ತೊಡಗಿಸಿಕೊಂಡಂಥ ಓರ್ವ ಉತ್ತಮ ಯುವಕ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಯಾವುದೇ ಸಂದರ್ಭದಲ್ಲಿ ಒಂದು ಅಭ್ಯರ್ಥಿಯ ಬಗ್ಗೆ ನಮಗೆ ಕಳಂಕಗಳು ಏನಾದರೂ ಕಪ್ಪು ಚುಕ್ಕೆಗಳು ಇದ್ದರೆ ಸ್ವಲ್ಪ ಅದನ್ನು ಎದುರಿಸುವಂಥದ್ದು ಕಷ್ಟ ಆಗ್ತದೆ. ಆದರೆ ಇಡೀ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಬಗ್ಗೆ ನಮ್ಮ ವಿರೋಧ ಪಕ್ಷದವರಿಗೂ ಏನು ಮಾತಾಡಲಿಕ್ಕೆ ಆಗದಂಥ ಒಂದು ಪರಿಸ್ಥಿತಿ ಆಗಿದೆ. ಅತ್ಯಂತ ಸಮರ್ಥ ಅಭ್ಯರ್ಥಿಗಳು, ಒಳ್ಳೆಯ ಜಾತ್ಯತೀತ ಮನೋಭಾವನೆ ಇರುವಂಥವರು ಮತ್ತು ಎಲ್ಲರನ್ನು ಅತ್ಯಂತ ನೆಚ್ಚಿಕೊಂಡು ಮೆಚ್ಚಿಕೊಂಡು ಎಲ್ಲರನ್ನು ಅತ್ಯಂತ ಆತ್ಮೀಯರಾಗಿ ಮಾತಾಡಿಸುವಂಥವರು. ವಿಶೇಷವಾಗಿ ನಾನು ಹೇಳಬೇಕು ಅಂದಿದ್ದರೆ ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಅವರ ಅತ್ಯಂತ ಅವರ ಆತ್ಮೀಯ ಮಿತ್ರರಾಗಿದ್ದೆವು ನಾವು. ಹಾಗಾಗಿ ನನಗಂತೂ ತುಂಬ ಖುಷಿ ಕೊಟ್ಟಿದೆ ಇಂಥವರು ಸಮರ್ಥ ಅಭ್ಯರ್ಥಿಯನ್ನು ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿರುವಂಥದ್ದು ತುಂಬ ಖುಷಿ ಕೊಟ್ಟಿದೆ. ನಮಗೆ ಇಲ್ಲಿ ಸವಾಲಿರುವಂಥದ್ದು ಈ ಜನರನ್ನು ಒಂದು ರೀತಿಯ ಹಿಂದುತ್ವ ಮತ್ತು ದೇವರ ಹೆಸರಿನಲ್ಲಿ ಅಥವಾ ಧರ್ಮದ ವಿಭಜನೆಯಲ್ಲಿ ಈ ಈ ರೀತಿಯಲ್ಲಿ ನಮ್ಮ ವಿರೋಧ ಪಕ್ಷ ಬಿ ಜೆ ಪಿ ತಂತ್ರಗಾರಿಕೆಗಳನ್ನು ಪ್ರತಿ ಬಾರಿಯೂ ಮಾಡ್ತಾ ಇತ್ತು. ಏನಿಲ್ಲದರೆ ಕೊನೆಗೆ ಅವರ ಅಭ್ಯರ್ಥಿ ಯಾರೇ ಆದರೂ ಸಹ ಮೋದಿ ಅಂತ ಹೇಳುವಂಥದ್ದು ಮತ್ತು ರಾಷ್ಟ್ರ ಅಂತ ಹೇಳುವಂಥದ್ದು, ಈ ಎಲ್ಲ ಕಲ್ಪನೆಗಳನ್ನು ಬಿಟ್ಟರೆ ಅಭಿವೃದ್ಧಿಯ ಬಗ್ಗೆ ಅವರು ಮಾತಾಡೋದಿಲ್ಲ. ನಮಗೆ ಇವತ್ತು ಕಾಂಗ್ರೆಸ್ಸಿಗರಿಗೆ ಅಭಿವೃದ್ಧಿಯ ಬಗ್ಗೆ ಮಾತಾಡಿದಷ್ಟು ನಮಗೆ ಸಾಕಾಗೋದಿಲ್ಲ. ನಮ್ಮ ಎಲ್ಲ ವಿಚಾರಗಳನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಐದು ಗ್ಯಾರಂಟಿಗಳ ಬಗ್ಗೆ ಮತ್ತು ಈ ಇತಿಹಾಸದಲ್ಲಿ ಭಾರತ ದೇಶವನ್ನು ಇಡೀ ನಮ್ಮ ಊರನ್ನು ಕಟ್ಟಿದಂಥ ಪಕ್ಷ ಕಾಂಗ್ರೆಸ್ ಅಂತ ಹೇಳುವಂಥ ಅನೇಕ ವಿಚಾರಗಳು ನಮ್ಮಲ್ಲಿದೆ. ಆದರೆ ವಿರೋಧ ಪಕ್ಷ ಬಿ ಜೆ ಪಿ ಈ ದೇಶವನ್ನು ಒಂದು ರೀತಿಯ ಗಂಡಾಂತರದಲ್ಲಿ ನಿರಂತರವಾಗಿಟ್ಟಿದೆ ಹೊರತು ಕಳೆದ ಹತ್ತು ವರ್ಷಗಳ ಮೋದಿಯವರ ಕಾಲದಲ್ಲೂ ಸಹ ದೇಶವು ಸರ್ವನಾಶ ಆಗಿದೆ. ಅದನ್ನು ನಾವು ಇವತ್ತು ಪ್ರಮುಖವಾಗಿ ಜನರಿಗೆ ತಿಳಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜನರು ಇವತ್ತು ಇವರ ಹಿಂದುತ್ವವಾದ, ರಾಷ್ಟ್ರ ಪ್ರೇಮ, ರಾಮ ಮಂದಿರ ಇಂಥ ವಿಚಾರಗಳನ್ನು ಖಂಡಿತವಾಗಿ ಗಮನದಲ್ಲಿ ಇಟ್ಟುಕೊಳ್ಳಿಲ್ಲ. ಬಹಳ ಮುಖ್ಯವಾಗಿ ವ್ಯಕ್ತಿ ಮತ್ತು ಅಭಿವೃದ್ಧಿಯ ಬಗ್ಗೆ ಇವತ್ತು ಚಿಂತೆ ಚಿಂತನೆ ಮಾಡ್ತಾ ಇದ್ದಾರೆ.
ಎಲ್ಲ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಈಗ ಹೋಗುವ ಸಂದರ್ಭದಲ್ಲಿ ಬಹಳ ನಮಗೆ ಒಳ್ಳೆಯ ಒಂದು ಫಲಿತಾಂಶಗಳು ಬರ್ತಾ ಇದೆ, ಬಹಳ ಬದಲಾವಣೆಗಳಾಗಿದೆ. ಜನ ಇವತ್ತು ಯಾರು ನಮ್ಮನ್ನು ನಮಗೆ ಒಂದು ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಈ ರಾಷ್ಟ್ರವನ್ನು ಯಾರು ಕಟ್ಟಿದ್ದಾರೆ ಅವರ ಪರವಾಗಿ ಮತ್ತು ಒಬ್ಬ ಸಮರ್ಥ ಅಭ್ಯರ್ಥಿಯ ಪರವಾಗಿ ನಿಲ್ಲಬೇಕು ಅಂತ ಹೇಳುವ ಅಭಿಪ್ರಾಯಗಳು ನಮಗೆ ಬಂದ ಕಾರಣ ಬಿ ಜೆ ಪಿಯ ಈ ಎಲ್ಲ ತ ಕುತಂತ್ರಗಳು ಯಾವುದು ನಡೆಯುವುದಿಲ್ಲ ಈ ಬಾರಿಯ ಚುನಾವಣೆಯಲ್ಲಿ ಅಂತ ಅನ್ನುವಂಥದ್ದು ಸ್ಪಷ್ಟ.
ಈ ಪುತ್ತೂರಿಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಸರ್ಕಾರಿ ಆಸ್ಪತ್ರೆ ಜೊತೆಗೆ ಒಂದು ಮೆಡಿಕಲ್ ಕಾಲೇಜ್ ಕೂಡ ಅವಶ್ಯಕತೆ ಇದೆ.
ನಮಗೆ ಖಂಡಿತವಾಗಿ ನಮ್ಮ ಒಂದು ಅಪೇಕ್ಷೆಯೇ ಅದಾಗಿದೆ.
ಹಾಂ
ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಅಥವಾ ಈ ಜಿಲ್ಲೆಯ ಮಟ್ಟಿಗೆ ನಾವು ಅಪೇಕ್ಷೆ ಇರುವಂಥದ್ದು ಅನೇಕ ಕಾಮಗಾರಿಗಳ ವಿಚಾರಗಳಿರ್ಬೋದು.
ಹಾಂ
ಅದರಲ್ಲಿ ಪುತ್ತೂರಿಗೆ ಪ್ರಮುಖವಾಗಿ ನಾವು ಮೆಡಿಕಲ್ ಕಾಲೇಜಿನ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೇವೆ.
ಓಕೆ ಹಾಂ
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಮೆಡಿಕಲ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. ಖಾಸಗಿ ಮೆಡಿಕಲ್ ಕಾಲೇಜುಗಳು ಸುಳ್ಯದಲ್ಲಿರ್ಬೋದು, ಮಂಗಳೂರಲ್ಲಿ ಬೇಕಾದಷ್ಟು ಇರ್ಬೋದು, ಅದರ ವಿಚಾರ ಬೇರೆ. ಆದರೆ ಸರ್ಕಾರಿ ಒಂದು ಮೆಡಿಕಲ್ ಕಾಲೇಜ್ ಈ ಜಿಲ್ಲೆಗೆ ಬಹಳ ಅವ ಅವಶ್ಯಕತೆ, ಅಗತ್ಯ. ಅದರಲ್ಲೂ ಪುತ್ತೂರಿನಂಥ ತಾಲೂಕಿನಲ್ಲಿ ಈಗಾಗಲೇ ಯಾವುದೇ ಮೆಡಿಕಲ್ ಕಾಲೇಜುಗಳಿಲ್ಲ.
ಓಕೆ
ಹಾಗಾಗಿ ನಾವು ಹಿಂದಿನಿಂದಲೇ ಇದರ ಒಂದು ಬೇಡಿಕೆಯನ್ನು ನಿರಂತರವಾಗಿ ಇಟ್ಟು ಇಟ್ಟುಕೊಂಡು ಬಂದಿದ್ದೆವು. ಶ್ರೀಮತಿ ಶಕುಂತಲಾ ಶೆಟ್ಟಿ ಅವರ ಅವಧಿಯಲ್ಲಿ ನಲವತ್ತು ಎಕರೆ ಜ ಜಾಗೆಯನ್ನು ಅದಕ್ಕೆ ಕಾಯ್ದಿರಿಸುವಂಥ ಕೆಲಸವೂ ಆಗಿದೆ. ಹಾಗಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ಬಂದಂಥ ನಂತರ ಅದಕ್ಕೊಂದು ದೊಡ್ಡ ಶಕ್ತಿ ಬಂತು. ಈ ಮೊದಲನೇ ಯಾರು ಸಹ ಅಷ್ಟೊಂದು ರೀತಿಯ ಹೋರಾಟಗಳನ್ನು, ಆ ರೀತಿಯ ನಮ್ಮ ಬೇಡಿಕೆಗಳನ್ನು ಯಾರು ಮುಂದೆ ಇಡಲಿಲ್ಲ. ಆದರೆ ಅಶೋಕ್ ಕುಮಾರ್ ರೈಯವರು ಚುನಾವಣೆಯ ಸಂದರ್ಭದಲ್ಲಿ ಹೇಳಿದಂಥ ವಿಚಾರಗಳನ್ನು ಈಗ ಒಂದು ವರ್ಷದ ಅವಧಿಯಲ್ಲಿ ನಿರಂತರವಾಗಿ ಎಲ್ಲ ಕಡೆ ಹೋಗುವಾಗಲೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರಗಳು, ಕೇಂದ್ರದ ನಮ್ಮ ನಾಯಕರುಗಳನ್ನು ಭೇಟಿ ಆದಾಗ ಆದಾಗ ಇದೇ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಓಕೆ
ನಮಗೆ ಮೆಡಿಕಲ್ ಕಾಲೇಜಿಗೆ ಪುತ್ತೂರಿಗೆ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕಂಡ ಕೂಡಲೇ, ನಮ್ಮ ಶಾಸಕರನ್ನು ಕಂಡ ಕೂಡಲೇ ಹೇಳುವಂಥದ್ದು ಓ ಮೆಡಿಕಲ್ ಕಾಲೇಜಿನವರು ಬಂದರು ಅಂತೇಳಿ. ಆ ರೀತಿಯ ಭಾವನೆ ಪುತ್ತೂರಿಗೆ ಇದೆ, ಅದು ನಮಗೆ ಭಾಳ ಅಗತ್ಯ. ಅದರ ಜೊತೆಗೆ ಇವತ್ತು ಈ ಚುನಾವಣೆಯಲ್ಲಿ ನಾವು ಹೇಳ್ತಾ ಇದ್ದೇವೆ, ಅಶೋಕ್ ಕುಮಾರ್ ರೈ ಅವರ ಜೊತೆಯಾಗಿ ಪದ್ಮರಾಜ್ ಅವರು ಸೇರಿಕೊಂಡ್ರೆ ಲೋಕಸಭೆಯಲ್ಲೂ ವಿಧಾನಸಭೆಯಲ್ಲೂ ರಾಜ್ಯದಲ್ಲೂ ಕೇಂದ್ರದಲ್ಲೂ ನಮಗೆ ಒಂದು ರೀತಿಯ ದೊಡ್ಡ ಶಕ್ತಿ ಬಂದರೆ ನೂರಕ್ಕೆ ನೂರು ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದೆ, ಅದಕ್ಕೆ ಯಾವ ಸಂಶಯ ಏನಿಲ್ಲ. ಹಾಗಾಗಿ ಪದ್ಮರಾಜ್ ಅವರು ಸಮೇತ ಅಶೋಕ್ ಕುಮಾರ್ ರೈ ಅವರಿಗೆ ಇನ್ನೊಂದು ಶಕ್ತಿಯಾಗಿ ಈ ಭಾಗದಲ್ಲಿ ಎಲ್ಲ ಅಭಿವೃದ್ಧಿಗಳಿಗೆ ಪೂರಕವಾಗಿ ವಿಶೇಷವಾಗಿ ಮೆಡಿಕಲ್ ಕಾಲೇಜಿಗೆ ಸಹ ನಮಗೆ ಭರವಸೆ ಇದೆ, ಆ ಕೆಲಸ ಆಗ್ತದೆ ಅಂತೇಳಿ.
ಓಕೆ ಓಕೆ ಕೊನೆಯದಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ ನಾವು ಈ ಬಾರಿ ಜನ ಅರ್ಥ ಮಾಡಿಕೊಳ್ಬೇಕು. ಪ್ರತಿ ಬಾರಿಯೂ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಜನರು ಏನು ಹೇಳ್ತಾರೆ ಅಂತ ಹೇಳಿದರೆ, ನಾವು ಅಲ್ಲಿಯ ಅಭ್ಯರ್ಥಿ ಏನು ಮಾಡಿದ್ರು, ಏನು ಒಂದು ರೀತಿಯ ಅಸಮರ್ಥ ಅಭ್ಯರ್ಥಿಯನ್ನು ಕೊಟ್ಟರು, ಭ್ರಷ್ಟಾಚಾರಿಯನ್ನು ಕೊಟ್ಟರು, ವ್ಯಭಿಚಾರಿಯನ್ನು ಕೊಟ್ಟರು, ಯಾರನ್ನು ಕೊಟ್ಟರು ಬಿ ಜೆ ಪಿಯಲ್ಲಿ ನಾವು ಅವರಿಗೆ ಓಟ್ ಹಾಕೋದಿಲ್ಲ, ನಾವು ಮೋದಿಗೆ ಹಾಕ್ತೇವೆ ಅಂತೇಳಿ. ನಾನು ಇವತ್ತು ಈ ಚುನಾವಣೆಯ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಳ್ತಾ ಇದ್ದೇನೆ, ಮೋದಿಯವರ ಕೊಡುಗೆ ಈ ದೇಶಕ್ಕೇನು ಅಥವಾ ನಮ್ಮ ಊರಿಗೆ ಏನು ಅಂತೇಳಿ ನಾನು ಮತ್ತೆ ಮತ್ತೆ ಕೇಳ್ತಾ ಇದ್ದೇನೆ. ಬಿ ಜೆ ಪಿಯ ಕೊಡುಗೆ ಏನು ಅಂತೇಳಿ ನಾವು ಅದನ್ನೆಲ್ಲ ಕಡೆ ಹೇಳ್ತಾ ಇದ್ದೇವೆ, ಹತ್ತತ್ತು ಬಾರಿ ಹೇಳ್ತಾ ಇದ್ದೇವೆ. ಈ ದೇಶವನ್ನು ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಕಟ್ಟಿದ ಭಾರತ ದೇಶದ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅದ ಮಾಡಿದಂಥ ಅಭಿವೃದ್ಧಿಯನ್ನು ಮಾರಾಟ ಮಾಡಿದ ಸಾಧನೆ ಈ ಮೋದಿ ಸರ್ಕಾರದ್ದು. ಅದನ್ನು ನಾವು ಜನ ಇವತ್ತು ಅರ್ಥ ಮಾಡಿಕೊಳ್ಬೇಕು, ತಿಳ್ಕೊಳ್ಬೇಕು. ಅದನ್ನೇ ತಲೆಗೆ ಹಚ್ಚಿಕೊಂಡು ಮೋದಿ ಮೋದಿ ಅಂತ ಹೇಳುವ ಹುಚ್ಚಾಟವನ್ನು ಬಿಟ್ಟು ಯಾರು ಅಭಿವೃದ್ಧಿ ಕೊಟ್ಟಿದ್ದಾರೆ? ಬಹಳ ಮುಖ್ಯವಾಗಿ ಐದು ಗ್ಯಾರಂಟಿಗಳು ಕರ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಭಾರತದಲ್ಲೇ ಇವತ್ತು ಕರ್ನಾಟಕ ಮಾದರಿಯಾಗಿದೆ. ಐದು ಗ್ಯಾರಂಟಿಗಳ ಮೂಲಕ ಒಂದು ಮನೆಗೆ ಇವತ್ತು ಹತ್ತು ತಿಂಗಳಲ್ಲಿ ಮೂವತ್ತು ಸಾವಿರ ರೂಪಾಯಿಗಳ ಯಾರಿಗೂ ಕನಸಿನಲ್ಲಿ ಮನಸ್ಸಿನಲ್ಲಿ ಎಣಿಸಲು ಸಾಧ್ಯವಾಗದಂಥ ಸಾಧನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ರಾಜ್ಯದಾದ್ಯಂತ ಎಲ್ಲ ಮಹಿಳೆಯರಿಗೆ ಉಚಿತ ಬಸ್ಸಿನ ಪ್ರಯಾಣ, ಎಲ್ಲ ಇನ್ನೂರು ಯೂನಿಟ್ಗಿಂತ ಕಡಿಮೆ ಇರುವಂಥ ಎಲ್ಲ ಮನೆಗಳಿಗೆ, ಫ್ಲ್ಯಾಟ್ಗಳಲ್ಲಿ ಎಲ್ಲೆಲ್ಲಿ ವಾಸಿಸುವಂಥ ಶ್ರೀಮಂತರಿಗೂ ಸಮೇತ ಇನ್ನೂರು ಯೂನಿಟಿನ ಉಚಿತ ವಿದ್ಯುತ್ ಕೊಡುಗೆ. ಇವತ್ತು ಗೃಹಲಕ್ಷ್ಮಿಯಲ್ಲಿ ಎರಡು ಸಾವಿರ ರೂಪಾಯಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳಿಗೆ, ಒಂದು ಎಂದಲ್ಲ, ರಾಜ್ಯದ ಮನೆಯ ಒಡತಿ ಹೆಣ್ಮಗಳಿಗೆ ಇವತ್ತು ಎರಡು ಸಾವಿರ. ಅದೇ ರೀತಿ ಯುವಶಕ್ತಿಯಲ್ಲಿ, ಅದೇ ರೀತಿ ಅನ್ನದಾನದಲ್ಲಿ ಇಂಥ ಶ್ರೇಷ್ಠವಾದ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಇವತ್ತು ಕೊಡ್ತಾ ಇದೆ. ಮತ್ತೆ ನಮಗೆ ಇನ್ನೊಂದು ಭರವಸೆಯನ್ನು ಈ ಒಂದು ಚುನಾವಣೆಯಲ್ಲಿ ಕೊಟ್ಟಿದ್ದೇವೆ. ಅದು ಕೇಂದ್ರದಲ್ಲಿ ಭಾರತ ಭಾರತದಲ್ಲೂ ಕಾಂಗ್ರೆಸ್ ಸರ್ಕಾರ ಬರಬೇಕು. ಈ ಜನರಿಗೆ, ಮಹಿಳೆಯರಿಗೆ ಇನ್ನಷ್ಟು, ಈಗಾಗಲೇ ಎರಡು ಸಾವಿರ ತಿಂಗಳಿಗೆ ಸಿಕ್ಕುವಂಥದ್ದೇ ದೊಡ್ಡ ಅದ್ಭುತ ಆಗಿದೆ. ಇನ್ನು ಮುಂದೆ ನಮ್ಮ ಸರ್ಕಾರ ಈ ರಾಷ್ಟ್ರದಲ್ಲಿ ಬಂದಾಗ ಕಡು ಬಡವ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿಗಳ ಕೊಡುಗೆಯನ್ನು ಕೊಟ್ಟಾಗ ಆ ಒಂದು ಕಲ್ಪನೆಯನ್ನು ನಮಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂತ ಒಂದು ಅಂತ ಅನೇಕ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳ ಸಾಲ ಮನ್ನಾ, ರೈತರ ಸಾಲ ಮನ್ನಾ, ಮತ್ತು ನಿರುದ್ಯೋಗಿ ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥ ಯೋಜನೆಗಳು, ಈ ಬೇರೆ ಬೇರೆ ಎನ್ ಆರ್ ಜಿ ಇ ಜಿಯಲ್ಲಿ ನಾನ್ನೂರು ರೂಪಾಯಿ ವೇತನ ಕೊಡುವಂಥದ್ದು, ಇಂಥ ಅನೇಕ ಹೊಸ ಗ್ಯಾರಂಟಿಗಳನ್ನು ಸಮೇತ ಇವತ್ತು ಕಾಂಗ್ರೆಸ್ ಕೊಡ್ತಾ ಇದೆ. ಜನ ಇದನ್ನು ನಂಬಿ ನಿಮಗೆ ಖಂಡಿತವಾಗಿ ಮೋಸ ಆಗೋದಿಲ್ಲ. ಕಾಂಗ್ರೆಸ್ ನುಡಿದಂತೆ ಯಾವಾಗಲೂ ನಡೆಯುತ್ತದೆ. ಈ ಚುನಾವಣೆಯಲ್ಲೂ ಸಹ ನಾವು ಗೆದ್ದು ತೋರಿಸ್ತೇವೆ. ನಮ್ಮ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು ಗೆದ್ದು ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಹೊಸ ಒಂದು ಇತಿಹಾಸವನ್ನು ಈ ಚುನಾವಣೆಯಲ್ಲಿ ಸಾಧಿಸ್ತಾರೆ.
ಓಕೆ, ಧನ್ಯವಾದಗಳು Sir.
Thank you.